ಮೊನ್ನೆ ಅಣ್ಣಾಮಲೈ ಒಂದು ಮಾತು ಹೇಳಿದ್ರು, ಅಕ್ಯುರೇಟ್ ಅನ್ನಿಸ್ತು ನನಗೆ, ಕರೆಕ್ಟ್ ಅನ್ನಿಸ್ತದು. ಸಮಾಜದಲ್ಲಿ ಏನೋ ಸ್ಥಾನಮಾನ ಇರುತ್ತೆ, ಆಸ್ತಿ ಗಿಸ್ತಿ ಮಾಡ್ಕೊಂಡಿರ್ತೀವಿ, ಮನೆ ಕಟ್ಟಿಸ್ಕೊಂಡಿರ್ತೀವಿ, ಕಾರ್ ಇಟ್ಕೊಂಡಿರ್ತೀವಿ, ದೊಡ್ಡ ಹುದ್ದೆಯಲ್ಲಿ ಇರುತ್ತೀವಿ, ಏನೋ ಕೋಟ್ಯಾಂತರ ರೂಪಾಯಿ ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ. ಅದು ಎಲ್ಲದಕ್ಕೂ ಎಲ್ಲಿ ತನಕ ವ್ಯಾಲ್ಯೂ ಅಂದ್ರೆ ದೇಶ ಸುರಕ್ಷಿತವಾಗಿರೋ ತನಕ ಅಷ್ಟೇ. ದೇಶದ ಭದ್ರತೆಗೆ ಭಂಗ ಬಂದರೆ ನಿಮ್ಮ ಡೆಸಿಗ್ನೇಷನ್ ಏನು, ನೀವು ಯಾವ ಎಷ್ಟು ದೊಡ್ಡ ಬಂಗ್ಲೆ ಇದೆ, ಎಂಥ ಕಾರಲ್ಲಿ ಓಡಾಡ್ತೀರಿ, ಸಮಾಜದಲ್ಲಿ ನೀವು ಎಂಥ ಗೌರವಾನ್ವಿತ ವ್ಯಕ್ತಿ, ಯಾವುದಕ್ಕೂ ಕಿಮ್ಮತ್ತಿಲ್ಲ, ಯಾವುದಕ್ಕೂ ಕಿಮ್ಮತ್ತಿಲ್ಲ. ಇದೆಲ್ಲದಕ್ಕೂ ಬೆಲೆ ದೇಶ ಭದ್ರವಾಗಿರುವ ತನಕ. ಭದ್ರತೆಯ ವಿಷಯದಲ್ಲಿ ನೋ ಕಾಂಪ್ರಮೈಸ್, ರಾಜಿ ಅನ್ನೋದು ಇರಬಾರ್ದು. ಅಂಥದ್ದೊಂದು ಅಸರ್ಟಿವ್ ಸ್ಥಿತಿಗೆ ಭಾರತ ಬಂದು ನಿಂತಿದೆಯಲ್ಲ, ಅದನ್ನ ಹೆಮ್ಮೆಯಿಂದ ಅನುಭವಿಸೋಣ. ಈ ಸಮಾಜದಲ್ಲಿ ಮಾತಾಡೋದೇ ಕಷ್ಟ ಆಗಿದೆ. ಏನೇ ಮಾತಾಡೋಕೆ ಹೋದ್ರೂ ಅದನ್ನ ಈ ಬಿಜೆಪಿ, ಕಾಂಗ್ರೆಸ್ಸು, ಹಿಂದೂ, ಮುಸ್ಲಿಂ ಹಿಂಗೆ ಆಗ್ಬಿಡುತ್ತಿದ್ದು. ನಾನು ದೇಶದ ಸ್ಥಿತಿ ಹೇಳ್ತಾ ಇದ್ದೀನಿ. ಇದನ್ನ ನೀವು ಯಾವ ಸಿದ್ಧಾಂತದವರು, ಯಾವ ಪಕ್ಷದವರು, ಯಾವ ಜಾತಿಯವರು, ಯಾವ ಧರ್ಮದವರು ಎಲ್ಲರೂ ಯೋಚನೆ ಮಾಡಬೇಕಾಗಿರೋದು, ಎಲ್ಲರೂ ಯೋಚನೆ ಮಾಡಬೇಕಾಗಿರೋದು, ಹೆಮ್ಮೆ ಪಡಬೇಕಾಗಿರುವಂಥದ್ದು. ಆ ಕಾರಣಕ್ಕೆ ಇಂಥದ್ದೊಂದು ಸಮಾಧಾನದ, ಸಂತೋಷದ ಮತ್ತು ಸುಭದ್ರತೆಯ ಫೀಲಿಂಗ್ ಇರುವ ದೇಶದ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ. ಸೈನಿಕರಿಗೆ ಸನ್ಮಾನ ಪರಿಚಯ ಮಾಡೋವಾಗ ಹೇಳಿದ್ರು ಅಜಿತ್ ಸರ್ ಅವ್ರು ತುಂಬಾ ಬ್ಯುಸಿ ಇರ್ತಾರೆ, ತುಂಬಾ ಬ್ಯುಸಿ ಇರ್ತಾರೆ. ಬ್ಯುಸಿ ಅಲ್ಲ ಅದು, ನಂಗೆ ಹೊಟ್ಟೆಪಾಡಿಗೆ ನಾ ಎಂಟು ಎಂಟು ಗಂಟೆಗೆ ಎಂಟುವರೆಗೆ ಲೈವ್ನಲ್ಲಿ ಇರ್ಬೇಕು, ನನ್ನ ಜೀವನೋಪಾಯ ಅದು ಪತ್ರಿಕೋದ್ಯಮ ಅನ್ನೋದು. ಇರೋದೊಂದೇ ಭಾನುವಾರ, ಹೌದು, ಬಟ್ ಸೈನಿಕರಿಗೆ ಎಲ್ಲರೂ ಸನ್ಮಾನ ಆಗ್ತಿದೆ ಅಂದ್ರೆ ನಾನು ಕಾಲು ಬಿದ್ದು ಹೋದ್ರೆ ತೆವಳ್ಕೊಂಡಾರು ಹೋಗ್ತೀನಿ ಅಲ್ಲಿಗೆ, ನನ್ನ ಕನ್ವಿಕ್ಷನ್. ಅಲ್ಲೇನೋ ದಿಕ್ಸೂಚಿ ಭಾಷಣಕಾರನಾಗಿಯೇ ಹೋಗ್ಬೇಕು, ಮುಖ್ಯ ಅತಿಥಿಯಾಗೇ ಹೋಗ್ಬೇಕು, ಹಂಗೆ ಇರೋದಿಲ್ಲ. ಅಲ್ಲೆಲ್ಲೋ ಲಾಸ್ಟ್ ಬೆಂಚಲ್ಲಿ ಕೂತ್ಕೊಂಡಾದ್ರೂ ಎದ್ದು ಹೋಗಿರ್ತೀನಿ ನಾನು. ಹೇಳಬೇಕಾಗಿರೋದೇನು ಅಂದ್ರೆ, ಒಂದು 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 ವಿಷಯವನ್ನು ಬರೆದಿಟ್ಕೋಬೇಕು ನಾವು. ಯಾವ ದೇಶಕ್ಕೆ ಬಲಿದಾನದ ಬೆಲೆ ಅರ್ಥ ಆಗೋದಿಲ್ಲಲ್ಲ, ಆ ದೇಶದ ಭವಿಷ್ಯ ಕರಾಳವಾಗಿರುತ್ತೆ, ಕರಾಳ ಭವಿಷ್ಯ ಇರುತ್ತೆ ಆ ದೇಶ. ಬಲಿದಾನದ ಬೆಲೆ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ. ಎಲ್ಲ ಕಲಿಸ್ತೀವಿ ನಾವು, ದುಡ್ಡಿನ ಬೆಲೆ ಕಲಿಸ್ತೀವಿ ಮಕ್ಕಳಿಗೆ, ಸಂಬಂಧಗಳ ಬೆಲೆ ಕಲಿಸ್ತೀವಿ, ಗೆಳೆತನದ ಬೆಲೆ ಕಲಿಸ್ತೀವಿ, ಶಿಕ್ಷಣದ ಬೆಲೆ, ಶಿಕ್ಷಣದ ಮಹತ್ವ ಹೇಳ್ಕೊಡ್ತೀವಿ. ರಕ್ತದ ಬೆಲೆ ಹೇಳೋದು ಯಾವಾಗ ಅಂತ.
ರಕ್ತ ಬಲಿದಾನದ ಬೆಲೆಯನ್ನ ಹೇಳೋದು ಯಾವಾಗ? ಒಂದು ಮಹಾನ್ ಸುಳ್ಳು ನಿರ್ವೀರ್ಯ ಸಮಾಜವೊಂದನ್ನು ಹುಟ್ಟಾಕ್ತು. ಮಹಾನ್ ಸುಳ್ಳು. ಒಬ್ರು ಯಾರೋ ಮಾಜಿ ಶಾಸಕರು ಬಂದಿದ್ದಾರೆ ನನ್ನ ಹತ್ರ. ಅವರಿಗೆ ಸರ್ಕಾರದಿಂದ ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಒಂದು ಸೈಟ್ ಮಂಜೂರಾಗಿದೆ. ಸ್ವಲ್ಪ ದೊಡ್ಡ ಸೈಟ್ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅವರು ಆ ಸೈಟ್ನಲ್ಲಿ ಈ ಅಪಾರ್ಟ್ಮೆಂಟ್ ಥರ ಕಟ್ಟಿದ್ದಾರೆ, ಒಂದು ಏಳೆಂಟು ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ದಾರಂತೆ. ಆ ಒಂದು ಮನೇಲಿ ಬಾಡಿಗೆಗಿರೋನ್ ಮನೆ ಖಾಲಿ ಮಾಡ್ತಿಲ್ಲ. ಮಾಜಿ ಎಮ್ ಎಲ್ ಎ ಅವರು ಮನೆ ಮನೆ ಖಾಲಿ ಮಾಡ್ತಿಲ್ಲ ಅವರು. ಅವ್ರು ನನ್ನ ಹತ್ರ ಬಂದು ಏನಾದ್ರು ಮಾಡ್ಬೋದಾ ಅಜಿತ್ ಅವ್ರೆ ಅಂತ ಕೇಳಿದ್ರು. ನಾನೇನಂದೆ, ಒಂದು ಚರ್ಕ ಹಿಡ್ಕೊಂಡು ಮನೆ ಮುಂದೆ ಉಪವಾಸ ಕೂತ್ಕೊಳ್ಳಿ ಅಂದೆ. ಅವರು ಏ ಏನ್ರಿ ಹೇಳ್ತೀರಿ ನೀವು ಅಂದ್ರು. ಏನ್ರಿ ಹೇಳ್ತೀರಿ ನೀವು, ಚರ್ಕ ಹಿಡ್ಕೊಂಡು ಉಪವಾಸ ಕೂತ್ಕೊಂಡ್ರೆ ಮನೆ ಖಾಲಿ ಮಾಡ್ಬಿಡ್ತಾನೆ. ನಾ ಹೇಳ್ದೆ, ಇಲ್ರಿ, ಬ್ರಿಟಿಷರ ದೇಶನೇ ಬಿಟ್ಟು ಹೋಗಿದ್ದಾರೆ. ಹಾ, ನಿಜವಾದ ಘಟನೆ ಹೇಳ್ತಾ ಇದ್ದೀನ ನಾನು, ಸುಮ್ಮನೆ ಶಾಸಕರ ಹೆಸರು ತಗೊಳ್ಳೋದು ಬೇಡ ಇಲ್ಲಿ. ಅದು ಹಾ, ನಾನ್ ದೇವ್ರಿಗೆ ಬ್ರಿಟಿಷರ ದೇಶನೇ ಬಿಟ್ಟು ಹೋಗಿದ್ದಾರೆ ರೀ, ನಿಮ್ದೊಂದು ಮನೆ ಬಿಟ್ಟು ಹೋಗೋದಿಲ್ವ ಅವ್ರು ಬಾಡಿಗೆ ಕೊಟ್ಟು ತಗೊಂಡವರು ಅಂತ. ಅವ್ರಿಗೆ ಅರ್ಥ ಆಯ್ತು ನಾನು ಆ ಮಾತನ್ನು ಯಾಕೆ ಹೇಳಿದೆ ಅಂತ. ನೀವು ಇಂಥ ಸಂದರ್ಭದಲ್ಲೂ ನಾನು ವಿಷಯ ಇಷ್ಟೇ, ಯಾರೋ ಕೇಳಿದ್ರು ಇನ್ನೊಬ್ರು ಕೊಟ್ರು ಅನ್ನೋದಕ್ಕೆ ಸ್ವಾತಂತ್ರ್ಯ ಅಂದ್ರೆ ಸೌತೆಕಾಯಿ ಅಲ್ಲ ಅದು. ಆ ಹೋರಾಟ ಅದನ್ನೊಂದು ಯಾಗ ಅನ್ಕೋತೀರಿ ಅನ್ನೋದಾದರೆ ಹವಿಸ್ಸಿನ ರೀತಿಯಲ್ಲಿ ಲಕ್ಷಾಂತರ ಯುವಕರು ಪ್ರಾಣ ಕೊಟ್ಟಾಗ ನಮ್ಗೆ ಸ್ವಾತಂತ್ರ್ಯ ಬಂದಿದೆ. ಲಕ್ಷಾಂತರ ಯುವಕರ ಪ್ರಾಣ ಕೊಟ್ಟಾಗ. ಇವತ್ತು ದಿಲ್ಲಿಗೆ ಹೋಗ್ತಾ ಇರ್ತೀರಿ, ಹೋಗಿ ಒಂದ್ಸಲ ಅಮರ್ ಜವಾನ್ ಸೈನಿಕ ಸ್ಮಾರಕಕ್ಕೆ, ಹುತಾತ್ಮ ಸ್ಮಾರಕಕ್ಕೆ ಹೋಗಿ, ಕೆತ್ತಿಟ್ಟಿದ್ದಾರೆ ಹೆಸರುಗಳನ್ನು. ಇಪ್ಪತ್ಮೂರು ಸಾವಿರ ಸೈನಿಕರು ಬಲಿದಾನ ಮಾಡಿದಾಗ ಆ ಬಲಿದಾನದ ಕಾರಣಕ್ಕಾಗಿ ಒಂದು ಶುಭ ಸಾಯಂಕಾಲ ಭಾನುವಾರ ಶಿವಮೊಗ್ಗದಲ್ಲಿ ಇಂಥದ್ದೊಂದು ಕಾರ್ಯಕ್ರಮ ಮಾಡೋಕ್ಕಾಗದು. ಆ ಬಲಿದಾನ ಅದು. ಯಾರೋ ಬಹಳ ಚಂದ ಹೇಳ್ತಾರೆ, ಬಾವುಟ ಹಾರೋದು ಗಾಳಿಯಿಂದ ಅಲ್ಲ, ಹುತಾತ್ಮ ಸೈನಿಕರ ಉಸಿರಿನಿಂದ ಹಾರ್ತಾ ಇರುತ್ತೆ. ಇದರ ಬೆಲೆ ಅರ್ಥ ನಾವು ಫಸ್ಟ್ ಆಫ್ ಆಲ್ ನಾವು ಅರ್ಥ ಮಾಡಿಕೊಳ್ಳದೆ ಹೋದರೆ, ಮುಂದಿನ ತಲೆಮಾರಿಗೆ ಅರ್ಥ ಮಾಡಿಸದೆ ಹೋದರೆ ದೇಶದ ಭವಿಷ್ಯ ಕರಾಳ ಆಗಿರುತ್ತೆ. ದೊಡ್ಡ ಭವಿಷ್ಯ ಇರೋದಿಲ್ಲ ಅಂಥ ದೇಶ. ಯಾವುದೇ ದೇಶ ತಗೊಳ್ಳಿ ನೀವು, ರಕ್ತದ ಬೆಲೆ ಮೊದಲು ತಿಳ್ಕೋಬೇಕು, ಬಲಿದಾನದ ಬೆಲೆಯನ್ನ ಮೊದಲು ತಿಳ್ಕೋಬೇಕು. ಅಂಥ ಸೈನಿಕರನ್ನ ಸಿ ಸೈನಿಕರ ವಿಷಯದಲ್ಲಿ ಕೆಲವೊಂದ್ಸಲ ಚಿತ್ರ ವಿಚಿತ್ರವಾಗಿ ಮಾತಾಡ್ತಾರೆ. ಎಲ್ಲೂ ಕೆಲಸ ಮಾಡೋದಕ್ಕಿರ್ಲಿಲ್ಲ, ಅವ್ರು ಮಿಲಿಟ್ರಿಗೆ ಹೋಗ್ಬಿಟ್ರು, ಏನು ನಿರುದ್ಯೋಗದ ಕಾರಣಕ್ಕಾಗಿ ಮಿಲಿಟ್ರಿಗೆ ಹೋಗ್ತಾರೆ. ಚಿತ್ರ ವಿಚಿತ್ರ ಹೇಳಿಕೆಗಳನ್ನ.
ಕ್ಯಾಪ್ಟನ್ ಮನೋಜ್ ಪಾಂಡೆ ಅಂತಿದ್ರು, ಕಾರ್ಗಿಲ್ ಯೋಧದ ಹುತಾತ್ಮ, ಕಾರ್ಗಿಲ್ ಯುದ್ಧದ ಹುತಾತ್ಮ. ಅವ್ರದ್ದು N D A exam pass ಆದಾಗ ಇಂಟರ್ವ್ಯೂ ಕೂತ್ಕೋತಾರಲ್ಲ, B S C M S C ಎರಡು ಗೋಲ್ಡ್ ಮೆಡಲಿಸ್ಟ್ ಅವರು. ಇಂಟರ್ವ್ಯೂನಲ್ಲಿ ನೋಡಿ ಗಾಬರಿ ಆದ್ರಂತೆ ಮಿಲಿಟರಿ ಅಧಿಕಾರಿಗಳು. ಆ ಮನುಷ್ಯನಿಗೆ ಅಷ್ಟೊತ್ತಿಗಾಗಲೇ ಭಾರತದ ಭಾರತದಲ್ಲಿ ಕೆಲಸ ಮಾಡುವ ಅತಿ ದೊಡ್ಡ ಎಂ ಎನ್ ಸಿಗಳಿಂದ ಆಫರ್ ಲೆಟರ್ಗಳಿತ್ತು, ಅತಿ ದೊಡ್ಡ ಎಂ ಎನ್ ಸಿಗಳಿಂದ. ಅದನ್ನ ನೋಡಿ ಕೇಳ್ತಾರೆ ಅವರು, ಅಲ್ಲಯ್ಯ ಇಂಥ ಜಾಬ್ಗಳನ್ನ ಬಿಟ್ಟು ನೀನು ಮಿಲಿಟರಿಗೆ ಬರ್ತಾ ಇದೀಯಾ ಅಂತ. ನೋಡಿ ಡಿಫ್ರೆನ್ಸ್ ಏನಿದೆ, ವಾರಕ್ಕೈದು ದಿವಸ ಕೆಲಸ, ದಿನಕ್ಕೆ ಒಂಬತ್ತು ತಾಸಿನ ಕೆಲಸ, ಸಂಬಳ ಲಕ್ಷಗಟ್ಲೆ, ನಾಲ್ಕೈದು ವರ್ಷ ಕಂಟಿನ್ಯೂಸ್ ಆಗಿದ್ರೆ ಎರಡು ಮೂರು ಫಾರಿನ್ ಟ್ರಿಪ್ ಆಗುತ್ತೆ. ಬೆಳಗ್ಗೆ ಮನೆಯಿಂದ ಹೋದ್ರೆ ಸಂಜೆ ವಾಪಸ್ ಬಂದು ಹೆಂಡತಿ ಮಕ್ಕಳ ಜೊತೆ ಊಟ ಮಾಡಿ ಮಲ್ಕೋಬಹುದು. ಶನಿವಾರ ಭಾನುವಾರ ಡ್ಯೂಟಿ ಇಲ್ಲ. ಅದು ವರ್ಕ್ ಕಲ್ಚರ್ ಹೆಂಗಿದೆ ಅಂದ್ರೆ ಫೋನು ಮಾಡಂಗಿಲ್ಲ, ಎಂ ಈ ಏನೋ ಫೋನ್ ಮಾಡಿನೂ ಕೆಲಸದ ವಿಷಯ ಮಾತಾಡಂಗಿಲ್ಲ. ಅಂತ ಎಲ್ಲಾ ಆಫರ್ಗಳನ್ನು ಬಿಟ್ಟು ಎನ್ ಡಿ ಎ ಎಕ್ಸಾಮ್ ಬರೆದಿದ್ದಾನ ಮನುಷ್ಯ. ಅಂಥದ್ದು ಏನಿದೆ ಅಂತ ಇಲ್ಲಿಗೆ ಬರ್ತಿದ್ಯಾ ಅಂತ ಕೇಳಿದ್ರಂತೆ ಮಿಲಿಟರಿ ಅಧಿಕಾರಿಗಳ ಆಶ್ಚರ್ಯಚಕಿತರಾಗಿ. ಆತ ಹೇಳದ್ನಂತೆ, ಹೌದು ನೀವು ಹೇಳೋದು ಕರೆಕ್ಟು, ಅಲ್ಲಿ ಹೋದ್ರೆ ಲಕ್ಷಗಟ್ಟಲೆ ಸಂಬಳ, ಓಡಾಡೋದಕ್ಕೆ ಕಾರು, ಇರೋದಕ್ಕೆ ಮನೆ, ವಾರಕ್ಕೆ ಎಷ್ಟೇ ದಿವಸ ಕೆಲಸ ಎಲ್ಲ ಇದೆ ಕರೆಕ್ಟು. ಅಲ್ಲಿ ನಾನು ಏನು ತಿಪ್ಪರಲಾಗ ಹಾಕಿದ್ರು, ಅಲ್ಲಿ ನಾನು ಏನು ಮಾಡಿದ್ರು ಪರಮವೀರ ಚಕ್ರ ತಗೊಳಕ್ಕಾಗೋದಿಲ್ಲ. ಅದಕ್ಕಾಗಿ ಬಂದಿದ್ದೀನಿ, ಅದಕ್ಕಾಗಿ ನಾನು ಸೈನಿಕ ಸೇರ್ಕೋಬೇಕು ಅಂತ. ಅಂಥವರ ಬಲಿದಾನ ಇವತ್ತು ನಮ್ಮನ್ನು ಕಾಪಾಡ್ತಾ ಇರೋದು, ಅಂಥವರ ಬಲಿದಾನ ಕಾಪಾಡ್ತಾ ಇರೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.